ಇವತ್ತಿಂದ ಹಿಡಿದ ಇವತ್ತಿಗೆ ಎಂಟನೇ ದಿವಸ ರೈತರು ಹೋರಾಟ ನಡೆದೈತಿ, ಒಂಬತ್ತನೇ ದಿವಸ. ಆದ್ರ ವಕೀಲ ಸಂಘಟನೆಗಳು ಎರಡನೇ ದಿನಕ್ಕನ ನಾವು ಬಂದ ನಿಮಗ್ ಬೆಂಬಲ ಸೂಚಿಸಿ ಹೋಗಿದ್ದನು ಕೂಡ ಇದೆ. ಇದ ಇವತ್ತು ಮುಗ್ದತ್ತು ನಾಳೆ ಮುಗ್ದತ್ತು ಅಂತ ಹೇಳಿ ನಾವು ನೋಡಿದ್ವು ದಾರಿ. ಆದ್ರ ನಮ್ಮ ರೈತರ ಕಣ್ಣೀರ ಯಾರಿಗೂ ಕಾಣತಿಲ್ಲ. ಅದಕ್ಕ ಇವತ್ತಿನ ದಿವಸ ನಾವು ಒಂದು ನಿರ್ಧಾರ ತಗೊಂಡು ನಾಳೆ ಕೋರ್ಟ್ ಒಳಗ ಕೋರ್ಟ್ ಹಾಕೊಂಡ್ ಯಾರು ಒಳಗ್ ಹೋಗುವಂಗಿಲ್ಲ. ಗೋಕಾಕ್ದವ್ರ ಗೋಕಾಕ್ ಎಲ್ಲಾ ಬಂದ್ ಮಾಡಿ, ಗೋಕಾಕ್ ಎಲ್ಲಾ ಬಂದ್ ಮಾಡಿ ಗುರ್ಲಾಪುರ ಕ್ರಾಸ್ ಮಠ ಬೈಕ್ ರ್ಯಾಲಿ ಹೋಗೋಣ ಅಂತ ಹೇಳಿ ವಿಚಾರ ಮಾಡಿದಾಗ ನಮ್ಮ ವಕೀಲರ ಸಹೋದರರು ಸಹೋದರಿಯರು ಎಲ್ಲ ಒಪ್ಕೊಂಡ್ರು. ಬಂಧುಗಳೇ, ನಾ ಒಂದ್ ಹೇಳಕ್ ಇಷ್ಟಪಡ್ತೇನೆ. ಬಬಲಾದಿ ಮುತ್ಯ ಏನ್ ಹೇಳಿದಾನಂದ್ರ, ಬಬಲಾದಿ ಮುತ್ಯ ಹಿಂದೆ ಏನ್ ಹೇಳಿದಾನಂದ್ರ, ಕಲ್ಲಿನ ಕೋಳಿ ಕೂಗುತ್ತೈತ್ರಿಲೇ, ಇವತ್ತಿನ ದಿವಸ ಚನ್ನ ಬಸವನ್ ಹುಟ್ಟತಾನ ಅಂತ ಹೇಳಿದ್ರೆ. ಆ ಗುರುಜಿನ ದಿನಾಲು ನೋಡ್ತಾ ಇದ್ದೀನಿ ಯೂಟ್ಯೂಬ್ದಾಗ. ನನ್ನ ಆರೋಗ್ಯ ಸರಿ ಇಲ್ದಾರ ಬಂದಿಲ್ಲ ಗುರುಗಳೇ, ನಿಮಗ್ ಸಹಸ್ರ ಕೋಟಿ ಧನ್ಯವಾದಗಳು. ಚುನಪ್ಪ ಪೂಜಾರಿ ಅವ್ರು ಎಲ್ಲ ಹೊರಗಿರ್ಬೋದ, ಅವ್ರಿಗೂ ಕೂಡ ಧನ್ಯವಾದಗಳು. ಇಲ್ಲಿ ಸಭೆಯಲ್ಲಿ ನೀವು ಸೇರಿದಲ್ಲ ಎಲ್ಲ ರೈತರು, ಅವ್ರಿಗೆ ಕೋಟಿ ಕೋಟಿ ಧನ್ಯವಾದಗಳು. ಯಾಕಂದ್ರ ಇವತ್ತಿನ ದಿವಸ ಈ ನಮ್ಮ ರೈತರ ಮೇಲೆ ಏನ್ ರಾಜಕಾರಣ ಮಾಡತ್ತಾರಲ್ಲ, ಇವ್ರಿಗೆ ನಾಚಿಕೆ ಬರ್ಬೇಕು, ಇವ್ರಿಗೆ ನಾಚಿಕೆ ಬರ್ಬೇಕು. ನೀವು ಇವತ್ತಿನ ದಿವಸ ಸಹಸ್ರಾರು ರೈತರು ಕೂಡಿದಲ್ಲ, ನಿಮ್ಮ ಪ್ರಾಣ ಹಾನಿ ಮಾಡ್ಕೋಬಾರ್ದು. ನೀವೆಲ್ಲಾರು ಪ್ರಾಣ ಹಾನಿ ಮಾಡ್ಕೊಂಡ್ರ ನಿಮ್ಮ ಅನ್ನ ಇವತ್ತು ಅವ್ರು ತಿನ್ನಕತ್ತಾರ. ನೀವು ವಿಷ ಕುಡಿದ್ನ್ಯಾ, ಅವ್ರ ಕಾರಿಗೆ ಹೋಗಿ ಆಟ ಗಟ್ನ್ಯಾ, ಇಂಥದ್ ಮಾಡಕ್ ಹೋಗ್ಬೇಡ್ರಿ. ಯಾಕಂದ್ರ ನೀವು ಒಂದ್ ಒಂದ್ ಬೆವರಿನ ಹನಿ ನಿಮ್ಮದ ತಿನ್ನತಾರ ಅವ್ರ. ಅವ್ರ ಎ ಸಿ ರೂಮ್ದಾಗೋ ಕಾರ್ನ್ಯಾಗೋ ವಿಮಾನದಾಗೋ ಕೂತ ಅವ್ರು ತಿನ್ನುದ, ನೀವು ಇಲ್ಲಿ ಜೀವ ಕಳ್ಕೊತೀರಿ. ನೀವ್ ಯಾಕೆ ಜೀವ ಕಳ್ಕೊತೀರಿ? ಇವತ್ತಿನ ದಿವಸ ಇಲ್ಲಿ ಸಾದಾ ಇಲ್ಲಿ ಬಂದಲ್ಲ ರೈತರ, ಮುಂದಿನ ದಿನಮಾನಗಳಲ್ಲಿ ಒಬ್ಬ ಸಾದಾ ರೈತ ಫ್ಯಾಕ್ಟ್ರಿ ಕಟ್ತಾನ. ಈ ಫ್ಯಾಕ್ಟ್ರಿಗಳು ಏನದಲ್ಲ ಇವ್ರ ಇವ್ರ ಫ್ಯಾಕ್ಟ್ರಿಯಾಗೆಲ್ಲ ಹೋಗಿ ಕತ್ತಿಗಳು ಮಲ್ಕೋತಾವ. ಇವ್ರ ಫ್ಯಾಕ್ಟ್ರಿಯಾಗ ಹೋಗಿ ಕತ್ತಿಗಳು ಮಲ್ಕೋತಾವ. ಇವ್ರಿಗೆ ರೈತರ ಶಾಪ್ ಇವತ್ತಿಂದ ತಟ್ಟೆ ಐತಲ್ಲ, ಈಗ ಎಂಟು ದಿನದಿಂದ ತಟ್ಟೆ ಐತಿ. ಅದಕ್ಕ ಇವತ್ತಿನ ದಿವಸ ರೈತರು ನೀವು ವಿಚಾರ ಮಾಡ್ಬೇಕು. ಏನಾರೇ ಬಂದ ಗಬಕ್ನ ಬಿಲ್ ಘೋಷಣೆ ಮಾಡಿದಾರಂದ್ರ ಹೋಗುದಲ್ಲ. ಪ್ರತಿಯೊಬ್ಬ ರೈತರಿಗೆ ಇದ ಇರ್ಬೇಕು, ಸ್ವಲ್ಪ ಏನ್ ಇರ್ಬೇಕಂದ್ರ ಸಿಟ್ ಇರ್ಬೇಕು. ಯಾಕಂದ್ರ ಮೂರ್ ಸಾವಿರದ ಐದ್ನೂರ್ ಕೊಡಾಕತ್ತ ಇವ್ರದ ಒಂದ್ ಎರಡೆರಡ್ ಟನ್ ಬಡ್ಕೊಂಡ್ ಅಂದ್ರ ಅದ್ರಾಗ ಬರ್ತೈತೆ ಅಂತಾರ ಅವ್ರ. ನೀವು ಹುಷಾರ್ಲೆ ತೂಕ ಮಾಡಿ ಕಳ್ಸ್ಬೇಕು. ಕಬ್ಬ ಕಬ್ಬಿನ ತೂಕದಾಗ ಬಡಿತಾರ ರೈತರ್ನ. ರೈತ್ರೆ ಮತ್ತೊಂದ್ ನಿಮಗ್ ಇಲೆಕ್ಷನ್ದಾಗ ರೊಕ್ಕ ಕೊಟ್ಕೊಂಡ್ ಓಟ್ ಹಾರಿಸ್ಕೊಂಡ್ ನಿಮ್ ಎಂಜಲ್ ನಿಮ್ ಎಂಜಲ ತಿಂದ್ ಇವ್ರು ಬದುಕಿದ, ನಿಮ್ಮಿಂದ ಅವ್ರ, ಅವರಿಂದ ನೀವಲ್ಲ. ಅದಕ್ಕ ಇವತ್ತಿನ ದಿವಸ ಬ್ಯಾರೆ ರಾಜ್ಯಕ್ಕೆ ಮುಟ್ಟೈತಿ, ರಾಷ್ಟ್ರಕ್ಕೆ ಮುಟ್ಟೈತಿ ಸುದ್ದಿ. ಆದ್ರೂನು ನಿಮ್ಮ ನಿಮಗ್ ಒಂದ್ ಐದ್ನೂರು ರೂಪಾಯಿ ಹೆಚ್ಚು ಮಾಡಕ್ ಅವರಿಂದ ಆಗ್ವಾತ ಅಂದ್ರೆ ಅವ್ರ ಜನ್ಮಕ್ ನಾಚಿಕ್ ಬರ್ಬೇಕು. ಒಬ್ಬ ಒಬ್ಬ ರಾಜಕಾರಣಿ ಅಲ್ಲ, ಹತ್ತಾರು ರಾಜಕಾರಣಿಗಳ ಫ್ಯಾಕ್ಟ್ರಿ ಅದಾವ. ಯಾರಾದ್ರೂ ಒಬ್ಬರು ಕಾರ್ಖಾನೆ ಮಾಲೀಕರು ಇಲ್ಲಿ ಬಂದಾರ? ಇವತ್ತಿನ ದಿವ್ಸ ನೋಡ್ರಿ, ಗುಜರಾತ್ದಾಗ ಕೊಡ್ತಾರೋ, ಮಹಾರಾಷ್ಟ್ರದಾಗ ಕೊಡ್ತಾರೋ, ಕರ್ನಾಟಕಕ್ಕೆ ಏನಾಗೈತ್ರಿ? ಒಬ್ಬೊಬ್ರನ್ನ ಐದೈದು ಫ್ಯಾಕ್ಟ್ರಿಗಳು ಕಟ್ಕೊಂಡಾರ. ನಾಚಿಕೆ ಆಗ್ಬೇಕ್ರಿ ನಿಮ್ ಜನ್ಮಕ್ಕ, ನಾಚಿಕೆ ಆಗ್ಬೇಕು. ರೈತರು ಕೂತಾರ ಇಲ್ಲಿ ಬಿಸಿಲಾಗ, ಅವ್ರನ್ನ ತಿಂದ ಅವ್ರ ಎಡ್ಯಾಗನ ನೀವು ಹೋಯ್ತಾರಲ್ಲ, ನಿಮ್ಮ ಎಡ್ಯಾಗ ಅವ್ರು ನಾಳೆ ಹೊಯ್ಯುವಂತದ್ ಬರ್ತೈತಿ ಪರಿಸ್ಥಿತಿ. ಅದಕ್ಕ ಇವತ್ತಿನ ದಿವಸ ಯಾರು ಹೋರಾಟಗಾರ ಆವೇಶದ ಆವೇಶಕ್ಕೆ ಹೋಗ್ಬಾರ್ದು, ವಿಷವನ್ನ ಕುಡಿಬಾರ್ದು. ನೀವು ಕಾನೂನುಬದ್ಧವಾಗಿ ಹೋರಾಟ ಮಾಡ್ಬೇಕು, ಕಾನೂನನ್ನ ಗೌರವಿಸ್ಬೇಕು. ನೀವು ಎಲ್ಲರೂ ಕಾನೂನು ಮೂಲಕ ನೀವು ಇವತ್ತಿನ ದಿವಸ ಹೋರಾಟ ಮುಂದುವರಿಸ್ಬೇಕು. ಇವತ್ತಿನ ದಿವಸ ನಾವು ನಾಲ್ಕ ಐದ ಮಂದಿ ಹೆಣ್ಮಕ್ಳು ಬಂದು ಅನ್ಬ್ಯಾಡ್ರಿ, ಈ ಕಬ್ಬಿನ ಬಿಲ್ ಇವತ್ತು ನಿಗದಿ ಆಗ್ಲಿಲ್ಲ ಅಂದ್ರೆ ಮನಿ ಮನಿಗೂ ಹೆಣ್ಮಕ್ಳು ಕಚ್ಚಿ ಹಾಕೊಂಡ್ ಎದ್ದ ರಾಷ್ಟ್ರೀಯ ಹೆದ್ದಾರಿ ಬಂದ್ ಮಾಡ್ತಾವ ಅಂತಕ್ಕಂಥ ಕರೆಯನ್ನ ಈ ಸಭಾಪತಿಯಿಂದ ಕರೆ ಕೊಡ್ತೇನೆ ನಾ. ಎಲ್ಲಾ ಪ್ರತಿಯೊಂದು ಮಹಿಳಾ ಹೆಣ್ಮಕ್ಳು ಕರ್ಕೊಂಬಂದು ನ್ಯಾಷನಲ್ ಹೈವೇ ಬಂದ್ ಮಾಡಕ್ ನಾವು ನಿಮ್ ಜೊತೆಗೆ ಇರ್ತಾವ ಅಂತ ಹೇಳಿ ಈ ದಿವಸ ನಾ ಎದೆ ತಟ್ಕೊಂಡು ಹೇಳ್ತೇನೆ. ಅದಕ್ಕಾಗಿ ಇವತ್ತಿನ ದಿವಸ ಇಲ್ಲಿ ಇಟ್ಟು ರೈತರ ಮುಖಂಡರೆಲ್ಲ ಬಿಸಿಲಂದ ಚಳಿ ಅಂದ ಇಲ್ಲಿ ನೀವು ಕೂತಾರಿ, ನಿಮಗೆಲ್ಲರಿಗೂ ಅನಂತ ಕೋಟಿ ಧನ್ಯವಾದಗಳನ್ನು ಹೇಳಿ ಈ ಬೆಳೆ ಈ ಬೆಲೆಯನ್ನ ನಿಮಗ್ ಮೂರ್ ಸಾವಿರದ ಐನೂರು ರೂಪಾಯಿ ಕೊಡು ಮಟ್ಟ ನೀವು ಹಿಂದ್ ಸರಿಯೋ ಅವಶ್ಯಕತೆ ಇಲ್ಲ. ನಮ್ಮ ವಕೀಲರ ಸಂಘ ನಿಮ್ಮ ಜೊತೆ ಇರ್ತೈತಿ. ನೀವೇನೋ ಕೇಸ್ ಅದು ಆದ್ರೂನು ವೈಗಾರಿ ಕೇಸ್ ವೈಗಾರಿ ಆದ್ರೂನು ನಿಮ್ಮದು ಫ್ರೀ ಆಗಿ ಮುಗಿಸ್ಕೊಡತಕ್ಕಂತ ಜವಾಬ್ದಾರಿ ನಮ್ಮ ವಕೀಲರ ಸಂಘಕ್ಕೆ ಐತಿ. ಅದಕ್ಕಾಗಿ
ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ರೈತ ಹೋರಾಟಕ್ಕೆ.
ಎಲ್ಲರೂ ಶಾಂತ ರೀತಿಯಿಂದ ಎಲ್ಲರೂ ಶಾಂತ ರೀತಿಯಿಂದ ನಿಮ್ಮ ಕೆಲಸವನ್ನು ಮಾಡ್ಬೇಕು. ಯಾರು ಕೂಡ ರೈತರ ಆತ್ಮಹತ್ಯೆಗೆ ದುಡುಕಬಾರ್ದು, ಅವರ ಆತ್ಮಹತ್ಯೆ ಮಾಡ್ಕೊಂಡ್ ಸಾಯಿಲ್ಲ ಅಂತಕ್ಕಂತ ಈ ಶಾಪವನ್ನು ಇಲ್ಲಿ ಹಾಕಿ ಮುಂದೆ ಮಾತಾಡ್ಲಿಕ್ಕೆ ನಮ್ಗೆಲ್ಲರಿಗೂ ನಮಗ್ ಮಾತಾಡಕ್ ಅವಕಾಶ ಕೊಟ್ಟಂತ ಎಲ್ಲ ರೈತ ಮುಖಂಡರಿಗೆ ವಂದಿಸಿ ಎರಡು ಮಾತನ್ನ ಹೇಳ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.